New Holland 3630 Plus second hand tractor ಮಾರಾಟಕ್ಕಿದೆ. ಮಾಡಲ್ 2008 ಐತಿ. ಇದರದ ರೇಟ್ 4,50,000 ಹೇಳ್ಯಾರ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ, ಇಲ್ಲಪ್ಪ ನಿಮ್ಮ ಗೆಳೆಯರಿಗೆ ನಮ್ಮ ವಿಡಿಯೋ ಶೇರ್ ಮಾಡಿರಿ. ಇದಕ್ಕೆ ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಒಂದಷ್ಟು ಮಟ್ಟಿಗೆ ಟೈರ್ ಓಕೆದಾವ, ಪೇಪರ್ಸು ಓಕೆದಾವ ಅಂತ ಹೇಳ್ಯಾರ. ಹೆಚ್ಚಿನ ಮಾಹಿತಿ ಬೇಕಾದ್ರೆ ಮೊಬೈಲ್ ನಂಬರ್ ಹಾಕಿರ್ತೇವೆ. ಆಮೇಲೆ engine with gear box condition ಐತಿ. ನಿಮಗೆ ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಮಹೇಂದ್ರ ಅರ್ಜುನ್ Ultra 555 DI second hand tractor ಮಾರಾಟಕ್ಕಿದೆ. ಮಾಡಲ್ 2012 ಐತಿ. ಮೂರನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ತೊಗೊಳೋರು ನೀವು ನಾಲ್ಕನೇ ಓನರ. ಲೊಕೇಶನ್ ರಾಯಬಾಗ್ ಅಂತ ಹೇಳ್ಯಾರ. ಇದ್ರದ ರೇಟ 4,50,000 ಹೇಳ್ಯಾರ. 50ರಿಂದ 52 HP tractor ಬರ್ತೈತಿ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ, ಟೈರ್ ಗುಡ್ ಕಂಡೀಷನ್ ಅದಾವ. ಈ ಟ್ಯಾಕ್ಟರ್ದ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರ ಅವ್ರಿಗೆ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಇದು ಕೂಡ ಮಹೀಂದ್ರ ಅರ್ಜುನ್ Ultra 605 DI second hand tractor ಮಾರಾಟಕ್ಕಿದೆ. ಮಾಡಲ್ 2010 ಐತಿ. ಇತರದ ರೇಟ 3,40,000 ಹೇಳ್ಯಾರ. ಲೊಕೇಶನ್ ಕುರಂದವಾಡ ಅಂತ ಹೇಳ್ಯಾರ. ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೇವೆ. ಯಾವುದೇ ರೀತಿ ತೊಗೊಳೋರ್ದ್ರೆ ವಿಡಿಯೋ ಮತ್ತು ಫೋಟೋ ನೋಡಿ ವ್ಯವಹಾರ ಮಾಡಬೇಡ್ರಿ. ಲೊಕೇಶನ್ಗೆ ಹೋಗಿ ಫಸ್ಟ್ ಟ್ಯಾಕ್ಟರ್ ನೋಡಿರಿ, ಪೇಪರ್ಸ್ ಕ್ಲಿಯರ್ ಅದಾವಲ್ಲ ನೋಡಿರಿ. ಆಮೇಲೆ ಅಲ್ಲೇ ಏಜೆಂಟ್ ಅಥವಾ ಮಾಲಕರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಸ್ವರಾಜ್ 963 FE, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2019 ಐತಿ. ಇದ್ರದ ರೇಟ 5,80,000 ಹೇಳ್ಯಾರ. ರೇಟ್ನಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ. ಹುಷಾರಾಗಿ ಸ್ವರಾಜ್ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ಆಮೇಲೆ ನಿಮಗೆ ಹಳೆಯ ಟ್ರ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಗೆಳೆಯರು, ಇದು ಕೂಡ ಸ್ವರಾಜ್ 744 FE second hand tractor ಮಾರಾಟಕ್ಕಿದೆ. ಮಾಡಲ್ 2000 ಐತಿ. ಮತ್ತು ರೇಟ 1,50,000 ಹೇಳ್ಯಾರ. ಇಷ್ಟ ಆಗ್ಯಾರ ಸ್ವರಾಜ್ ಕಂಪನಿದ 45 HP tractor ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ತೊಗೊಳಾರ್ದ್ರ ನಮ್ಮ ವಿಡಿಯೋ ಶೇರ್ ಮಾಡಿರಿ. ಗೆಳೆಯರು, ಈ ವಿಡಿಯೋದಾಗ ಎರಡು ಸ್ವರಾಜ್ ಅದಾವ, ಎರಡು ಮಹೇಂದ್ರ ಕಂಪ್ನಿ ಅದಾವ, ಒಂದು ನ್ಯೂ ಹಾಲೆಂಡ್ ಕಂಪ್ನಿ ಐತಿ. ಐದು ಟ್ರ್ಯಾಕ್ಟರ್ದ ಮಾಡಲ, ರೇಟ, ಲೊಕೇಶನ, ಅದ್ರ ಪ್ರೈಸ ಎಲ್ಲ ಇನ್ಫಾರ್ಮೇಷನ ತಿಳಿಸ್ಕೊಟ್ಟಿದ್ದೇನೆ. ಅಷ್ಟು ಮೀರಿ ನಮ್ಮ ವಿಡಿಯೋ ನಿಮ್ಗೆ ಅರ್ಥ ಆಗಲಿಲ್ಲ ಅಂದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಆಮೇಲೆ ನಮ್ಮ ವಿಡಿಯೋನು ಯಾರು ಯೂಟ್ಯೂಬ್ನಾಗ ನೋಡ್ತಾ ಇದ್ದೀರಿ, ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಫೇಸ್ಬುಕ್ ಪೇಜ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ದೀರಿ, ಫಾಲೋ ಮಾಡಿರಿ. ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಈ ಟ್ರ್ಯಾಕ್ಟರ್ಗಳ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.